ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿ ಅವರನ್ನ ಪ್ರಶ್ನೆ ಸಂಖ್ಯೆ ನೂರ ಆರು ಕೇಳ್ತೇನೆ.
ಮಾನ್ಯ ಮುಖ್ಯಮಂತ್ರಿ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಲಾಗಿದೆ.
ಹ್ಮ್.
ಮಾನ್ಯ ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಡಿಯಲ್ಲಿ, ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ
ಏ ಬೈ
ನೇಮಕಾತಿಯಲ್ಲಿ ಅನೇಕ ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ತದನಂತರ ಅದು ಹದಿನಾರರಲ್ಲಿ, ಹತ್ತೊಂಬತ್ತರಲ್ಲಿ, ಇಪ್ಪತ್ತರಲ್ಲಿ, ಎರಡು ಸಾವಿರ ಇಪ್ಪತ್ತೆರಡರಲ್ಲಿ, ಎರಡು ಸಾವಿರ ಇಪ್ಪತ್ತ್ಮೂರು, ಇಪ್ ಇತ್ತೀಚೆಗೆ ಇಪ್ಪತ್ತೈದು, ಈ ಎಲ್ಲ ಸರ್ಕ್ಯುಲರ್ಗಳಿಂದ ಗೊಂದಲ ಉಂಟಾಗಿ ಬೇರೆ ಬೇರೆ ನೇಮಕಾತಿ ಪ್ರಾಧಿಕಾರಗಳು ಬೇರೆ ಬೇರೆ ರೀತಿಯ ನೇಮಕಾತಿಗಳನ್ನು ಮಾಡ್ತಾ ಇದ್ದಾರೆ.
ನಮ್ಮ ವಯಸ್ಸು ಕಡೆ ಚಸ್ಮಾ ಆಯ್ತು ಸುಮ್ಮನೆ.
ಹೀಗಾಗಿ ನಮ್ಮ ಭಾಗದ ಯುವಕರಿಗೆ ಕೋರ್ಟಲ್ಲಿ ಮೂರು ಮೂರು ವರ್ಷದಿಂದ ಕೇಸಸ್ ಪೆಂಡಿಂಗ್ ಇದ್ದು ಅದರಿಂದ ಯಾವುದೋ ಅವರಿಗೆ ಲಾಭ ಅಥವಾ ನ್ಯಾಯ ಸಿಗಲಿಲ್ಲ. ಆ ಕಾರಣಕ್ಕಾಗಿ ಇದನ್ನು ಸರಿಪಡಿಸುವಂಥ ಒಂದು ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕಂತ ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ. ಕೊನೆಗೆ ತಾವು ಮೂರು ಆರು ಎರಡು ಸಾವಿರ ಇಪ್ಪತ್ತಾರಕ್ಕೆ ಒಂದು ಸುತ್ತಲೆ ಸುತ್ತೋಲೆಯನ್ನು ಹೊರಡಿಸಿದ್ರಿ, ಕಾಪಿಯನ್ನು ಕೊಟ್ಟಿದ್ರಿ. ಸರ್, ಇದರಲ್ಲಿ ಏನು ಮಾಡಿದ್ರಿ? ಎರಡು ಬೇರೆ ಪರೀಕ್ಷೆ, ಎರಡು ಬೇರೆ ಬೇರೆ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಪರೀಕ್ಷೆ, ಕಲ್ಯಾಣ ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇನ್ನೊಂದು ಪರೀಕ್ಷೆ, ಸ್ಥಳೀಯ ವೃಂದ, ಮೂಲ ವೃಂದ ಅಂತ ಎರಡು ಬೇರೆ ಬೇರೆ ಪರೀಕ್ಷೆ ಮಾಡಿ ಬೇರೆ ಬೇರೆ ಪಟ್ಟಿಯನ್ನು ಮಾಡಿದ್ರಿ. ಹೀಗೆ ಮಾಡಿ ಮಾನ್ಯ ಅಧ್ಯಕ್ಷರೇ ಕಂಪಾರ್ಟ್ಮೆಂಟ್ಗಳನ್ನು ಮಾಡಿದ್ದಾರೆ, which is wrong.
ಏ ಬಸವರಾಜ್, ಏನು ಲೈಟ್
ಕ ಅದು ಒಂದು ಬೇರೆ, ಇದೊಂದು ಬೇರೆ ಕಂಪಾರ್ಟ್ಮೆಂಟ್ ಅಲ್ಲ ಸರ್.
ಲೈಟ್
ಭಾಳ ಬೇಸಿಕ್ವಾಗಿ ನಾವು ಇದನ್ನು ಯಾವ ರೀತಿ ಪರಿಗಣಿಸಬೇಕು ಅಂತಂದರೆ, S C S T reservation ಯಾವ ರೀತಿ ಇದೆ ಸರ್, ಇದು ಅದೇ ಅದೇ ರಿಸರ್ವೇಷನ್, ಅದೇ ಥರದ ರಿಸರ್ವೇಷನ್ ಅಂತ ನಾನು ಹೇಳ್ತಾ ಇಲ್ಲ.
ನೇರ ಹೋಗೋಣ ಏನು ಮುಖ್ಯಮಂತ್ರಿ ಮೊದಲು ಮುಗಿಸೋಣ? ಮೊದಲು.
ಅನೇಕ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಹೇಳುತ್ತೆ. ಈ ರಿಸರ್ವೇಷನ್ ಏನು ಬೇರೆ ಅಲ್ಲ, ಇದೇನು ಅಲ್ಲಿ ಇಲ್ಲಿ ಮಾಡಿದ್ದಲ್ಲ, ಪಾರ್ಲಿಮೆಂಟಲ್ ಹೌಸಲ್ಲಿ ಇದನ್ನು ಆ ತಿದ್ದುಪಡಿ ತಂದಿದ್ದಾರೆ. ಹೀಗಾಗಿ ಆ ಎಸ್ ಸಿ ಎಸ್ ಟಿ ರಿಸರ್ವೇಷನ್ಗೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಎಸ್ ಸಿ ಎಸ್ ಟಿ ರಿಸರ್ವೇಷನಲ್ಲಿ ಯಾವ ರೀತಿ ಜನರಲ್ ಕೋಟಾದಲ್ಲಿ ಎಸ್ ಸಿ, ಸರ್ ಸರ್ ದಯವಿಟ್ಟು ಸರ್, ಜನರಲ್ ಕೋಟಾದಲ್ಲಿ ಎಸ್ ಸಿಸು ಅರ್ಹರಿರ್ತಾರೆ, ಎಲ್ಲರೂ ಅರ್ಹರಿರ್ತಾರೆ.
ಸರಿ, ಆಯ್ತು. ಅದೇ ಅದೇ ತ್ರೀ ಸೆವೆನ್.
ಅವ್ರ ಸೆಲೆಕ್ಷನ್ ಆದಮೇಲೆ they continue to get the benefit of S C. ಆಮೇಲೆ ಪ್ರಮೋಷನ್ನಲ್ಲಿ ಮತ್ತು ಬೇರೆ ಬೇರೆ ಇದ್ರಕ್ಕೆ. ಇಲ್ಲೇನಾಗಿದೆ, ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೆಲೆಕ್ಟ್ ಆದಮೇಲೆ ಅವರಿಗೆ ಕಲ್ಯಾಣ ಕರ್ನಾಟಕ ಭಾಗದ ಬೆನಿಫಿಟ್ಗಳೇನಿದಾವೆ, ಪ್ರಮೋಷನ್ಸ್ ಇರಲಿ ಬೇರೆದಿರಲಿ, ಅಲ್ಲೇ ನಾವು ಜಾಗ ಅಲ್ಲಿ ಯಾವ್ದಾರ ಸಪೋಸ್ ಸರ್ ಅಲ್ಲಿ ಸೆಲೆಕ್ಷನ್ ಮಾಡ್ತೀವಿ ಅಂದ್ರೆ ಎಲ್ಲ ನಿಮ್ಗದು ಬರೋದಿಲ್ಲ. ಈ ರೀತಿ ಗೊಂದಲ ಉಂಟು ಮಾಡಿ ಸರ್ ದಯವಿಟ್ಟು ತಪ್ಪಾಗ್ತಿದೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದರೆ, ತಾವು ಕಲ್ಯಾಣ ಕರ್ನಾಟಕ ಭಾಗ ಇರಲಿ, ನಾನ್ ಕಲ್ಯಾಣ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೆಲೆಕ್ಷನ್ ಆದರೆ they continue to get the benefit of what Kalyana Karnataka people are getting. ಇದನ್ನು ಮಾಡ್ಬೇಕು ಸರ್. ಇದನ್ನು ಮಾಡಿದ್ರೆ ಯಾವ ಅನ್ಯಾಯ ಆಗೋದಿಲ್ಲ. ಇದು ಅಷ್ಟೇ ಅಲ್ಲ, ಇದು ಪ್ರಮೋಷನ್ಗೂ ಕೂಡ ಅನ್ವಯ ಆಗಬೇಕು.
ನಾವು ಬರೀ ಅಪಾಯಿಂಟ್ಮೆಂಟಕ್ಕಲ್ಲ, it it doesn't stop there. S C S T reservation ಇದ್ದಲ್ಲಿ ಸೆಲೆಕ್ಷನ್ ಆದಮೇಲೆ ಅವ್ರಿಗೆ ಫರ್ದರ್ ಬೆನಿಫಿಟ್ ಸಿಗಲ್ಲ ಅಂತ ಯಾರೂ ಅನ್ನಲ್ಲ.
ಸೇಮ್
They continue to get the benefit.
Same same ಆಗ್ಬೇಕು.
ಈ ಈ ಇದನ್ನು ಇದನ್ನು ಆಗ್ಬೇಕಂತ ನಾನು ವಿನಂತಿ ಮಾಡ್ತೀನಿ. ಇನ್ನೂ ಒಂದು ಎರಡು ಕ್ವಶನ್ ಕೇಳ್ತೀನಿ
ರೈಟ್, ಸೇಮ್ ಮುಖ್ಯಮಂತ್ರಿ
ಅವ್ರು ಇನ್ನೂ ಎರಡು ಕ್ವಶನ್ಗಳು ಇದ್ದಾವಂತೆ.
ಕೇಳ್ತಾರೆ ಹಂಗೆ, ಆಮೇಲೆ ಕೇಳ ಸಪ್ಲಿಮೆಂಟ್.
ಮಾನ್ಯ ನಮೋಶಿ ಅವರೇ,
ಸರ್.
ನಿಮ್ಮ ಭಾಗದವ್ರನ್ನೇ, ಗುಲ್ಬರ್ಗ ಜಿಲ್ಲೆಯವರು ಪ್ರಿಯಾಂಕ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಉಪಸಮಿತಿ ಮಾಡಿದ್ದೀವಿ. ಆ ಉಪಸಮಿತಿ ರಿಕ್ರೂಟ್ಮೆಂಟು, ಪ್ರಮೋಷನ್ನು ಇವೆಲ್ಲನೂ ಕೂಡ ನೋಡ್ತಾ ಇದೆ. ಒಂದು ಕ್ಯಾಬಿನೆಟ್ ಉಪಸಮಿತಿ,
ಹ್ಞೂ
ಸಚಿವ ಸಂಪುಟದ ಉಪಸಮಿತಿ. ಅವರು ಮೂರು ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆದೇಶ ಮಾಡಿದ್ದಾರೆ. ಬಹುಶಃ ನನಗೆ ಅವ್ರ ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ ಭಾವನೆ ಆದ್ದರಿಂದ ಈ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರ ಸುತ್ತೋಲೆ ಇದೆಯಲ್ಲ, ಈ ಸುತ್ತೋಲೆ ಮೂಲಕ ನಿಮ್ಮ ಸಮಸ್ಯೆಗಳು, ನಿಮ್ಮ ಆತಂಕಗಳೇನಿದ್ದಾವೆ ಅವಕ್ಕೆಲ್ಲ ಬಗೆಹರಿಸ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ತಂಗಡಿಗೆ.
ಬಟ್ ಆದರೂ ಕೂಡ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಅವ್ರು ಫಾರಿನ್ಗೆ ಹೋಗಿದ್ದಾರೆ. ಪ್ರಿಯಾಂಕ್ ಬಂದ ಮೇಲೆ ಅವ್ರ ಜೊತೆ ಮಾತಾಡಿ ಅದಕ್ಕೆ ಏನು ಬೇಕು ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇದು ತಾವು ಉತ್ತರ ಸರಿ ಹೇಳಿದ್ರೆ ನಂದು ಒಂದೇ ಒಂದು ವಿನಂತಿ ಸರ್. ಇವರಿಗೆ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದವ್ರಿಗೇನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಅವರಿಗೆ they continue they should continue to get the benefit of Kalyana Karnataka. ಇದು ಒಂದು ಆಗಬೇಕು. ಆಮೇಲೆ ಪ್ರಮೋಷನ್ಗಾಗಿ ಪ್ರಮೋಷನ್ನಲ್ಲಿ ಕೂಡ ಇದು ಬೆನಿಫಿಟ್ ಆಗಬೇಕು. ಇನ್ನೂವರೆಗೆ promotion circular twenty four three two thousand twenty ತ್ರೀನಲ್ಲಿ ಆಗಿದೆ, ಅದು ಜಾರಿಗೆ ಬಂದಿಲ್ಲ. ಜಾರಿಗೆ ಬರಲಾರ್ದಕ್ಕಾಗಿ ಇನ್ನೂ ಗೊಂದಲ ಉಂಟು ಮಾಡಿದೆ ಸರ್. ಅದಕ್ಕೆ ದಯವಿಟ್ಟು ಅದನ್ನು ಜಾರಿ ಬರೋ ರೀತಿಯಲ್ಲಿ ಮಾಡಿ ಸರ್.
ಏಕೆ ನಮೋಶಿ ಅವರೇ, ನಾನು ಇವ್ರು ಹೇಳೋದ್ರ ಬಗ್ಗೆ ನಂದೇನು ವಿರೋಧ ಇಲ್ಲ. ನೀವು ಹೇಳಿರ್ತಕ್ಕಂಥ ಸಲಹೆಗಳಿದಾವಲ್ಲ, ಈ ಸಲಹೆಗಳನ್ನು ಪ್ರಿಯಾಂಕ್ ಖರ್ಗೆ ಜೊತೆ ಮಾತಾಡ್ತೀನಿ. Because ಅವರು is heading the cabinet sub committee cabinet sub committee ಅವರಾದ್ಮೇಲೆ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಒಂದು ಸುತ್ತೋಲೆ ಆಗಿರ್ತಕ್ಕಂಥದ್ದು.
S ಎಸ್
ನೀವು ಹೇಳ್ತಕ್ಕಂಥ ಸಮಸ್ಯೆಗಳನ್ನು ಕೂಡ, ಸಲಹೆಗಳನ್ನು ಕೂಡ ಅವ್ರ ಜೊತೆ ಚರ್ಚೆ ಮಾಡಿ ಇನ್ನೂ ಅದಕ್ಕೆ, ಯಾಕಂತಂದರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದವರೇ ನಾವು.
ಹೌದು,
ನಾನು ಮುಖ್ಯಮಂತ್ರಿ ಆಗಿರುವಾಗಲೇ ಮಾಡಿದ್ದು ಅದನ್ನು.
ಹಿಂದಿನ ಟರ್ಮ್.
ಎಚ್ ಕೆ ಪಾಟೀಲ್ರವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ, ಆ ಸಮಿತಿ ಕೊಟ್ಟಂಥ ವರದಿಯನ್ನು ಯಥಾವತ್ತಾಗಿ ಒಪ್ಕೊಂಡು ಆದೇಶ ಮಾಡಿ ಅದನ್ನು ಮಾಡಿದವರೇ ನಾವು. ಅದರಿಂದ ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಬೇಕು, ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಬೇಕು. ಅದಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ರೈಟ್. ಕೇಶವ ಪ್ರಸಾದ್, ಸಾಕು ಸಾಕ್ರಿ, ಸಾಕ್ರಿ.
ಅಲ್ಲ, ಪ್ರಿಯಾಂಕಾ, ಒನ್ ಮಿನಿಟ್ ಸರ್. ಪ್ರಿಯಾಂಕಾ ಖರ್ಗೆ ಅವರಿಗೆ ಸರ್ ಒಂದು ಸಭೆ ಕರ್ಲಿಕ್ಕೆ ಹೇಳಿ ಸರ್. ಆಸಕ್ತಿ ಇದ್ದಂಥ ಶಾಸಕರು ಕಲ್ತು ನಾವು ಕೆಲವು ಸಲಹೆಗಳನ್ನು ಕೊಡ್ತೀವಿ, ಸಲಹೆಗಳನ್ನು ಕೊಡ್ತೀವಿ ಸರ್.
ಆಯ್ತಾಯ್ತು ಮಾಡಿ.
ಅದ್ರ ಪ್ರಕಾರ ಅವ್ರು ಇಂಪ್ಲಿಮೆಂಟ್ ಮಾಡಲಿ.
ಆಯ್ತು ಆಯ್ತು ಮಾಡೋಣ.
ಆಯ್ತು, ರೈಟ್. ಕೇಶವ ಪ್ರಸಾದ್.